ಗೆಳೆಯರೆ, ನಾವು ಅತ್ಯಾಧುನಿಕತೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗಿಂದಲೂ ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ರೋಬೋಟಿನ ಥರ ಕೆಲಸ ಮಾಡ್ತಾ ಇದ್ದೇವೆ. ಇದರಿಂದ ನಮ್ಮ ಮನಸ್ಸಿನ ಮತ್ತು ದೈಹಿಕ ಆರೋಗ್ಯವನ್ನು ನಾವು ನಿರ್ಲಕ್ಷಿಸ್ತಾ ಇದ್ದೇವೆ. ಇದರಿಂದ ನಮ್ಮ ದೇಹ ಅನಾರೋಗ್ಯದ ಗೂಡಾಗಿ ಪರಿವರ್ತನೆ ಆಗೈತಿ. ಹಾಗಾಗಿ ಈ ವಿಡಿಯೋದಲ್ಲಿ ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ನಾನು ಕೇವಲ ಐದು ಸರಳ ಸೂತ್ರವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಧನಾತ್ಮಕ ಚಿಂತನೆಯನ್ನು ನಾವು ಅಭ್ಯಾಸ ಮಾಡ್ಕೊಳ್ಬೇಕು. ಹೇಗೆ ಸಾಧ್ಯ? ನಕಾರಾತ್ಮಕ ಯೋಚನೆಗಳನ್ನು ನಾವು ಸಕಾರಾತ್ಮಕ ಯೋಚನೆಗಳಿಂದ ಗೆಲ್ಲಬೇಕು. ಉದಾಹರಣೆಗೆ, ನಾವು ಆಫೀಸ್ನಲ್ಲಿ ಕೆಲಸ ಮಾಡೋರಾಗಿದ್ದರೆ ನಮ್ಮ ಬಾಸು ದೊಡ್ಡ ಕಿರಿಕಿರಿ, ದೊಡ್ಡ ತಲೆನೋವು ಅಂದುಕೊಳ್ಳೋ ಬದಲು ನನ್ನ ಜೀವನದಲ್ಲಿ ಬರುವ ಸವಾಲುಗಳನ್ನು ನಾನು ಜಯಿಸ್ತೇನೆ ಅಂತ ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು. ಪ್ರಕೃತಿಯಲ್ಲಿ ನಡಿಗೆ. ಕೇವಲ ಪ್ರತಿದಿನ ಐದರಿಂದ ಹತ್ತು ನಿಮಿಷ ಪ್ರಕೃತಿಯಲ್ಲಿ ಅಡ್ಡಾಡೋದ್ರಿಂದ ನಮ್ಮ ಮನಸ್ಸಿಗೆ ಚೈತನ್ಯವನ್ನು ನಾವು ತಂದ್ಕೊಳ್ಬಹುದು. ನಾವು ಸಾಕು ಪ್ರಾಣಿಗಳ ಜೊತೆನೂ ಸಮಯವನ್ನು ಕಳಿಬಹುದು. ಮನೆಯಲ್ಲಿ ನಾಯಿ ಆಗಿರ್ಬೋದು, ಬೆಕ್ಕು ಆಗಿರ್ಬೋದು ಅಥವಾ ದನ ಕರುಗಳು ಆಗಿರ್ಬೋದು. ಅವುಗಳೊಂದಿಗೆ ನಾವು ಸಮಯವನ್ನು ಕಳೆಯೋದ್ರಿಂದ ನಮ್ಮ ಮನಸ್ಸಿಗೆ ಚೈತನ್ಯ, ಉಲ್ಲಾಸವನ್ನು ನಾವು ತಂದ್ಕೊಳ್ಬಹುದು. ಪ್ರತಿದಿನ ವ್ಯಾಯಾಮ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಸಂತೋಷಕ್ಕೆ ಬೇಕಾದಂತಹ ಹಾರ್ಮೋನುಗಳು ರಿಲೀಸ್ ಆಗುತ್ತೆ. ಉದಾಹರಣೆಗೆ ಜಾಗಿಂಗ್ ಆಗಿರಬಹುದು, ಯೋಗಾಸನ ಆಗಿರಬಹುದು, ಪ್ರತಿದಿನ ಮಾಡೋದು ಉತ್ತಮ. ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರು ಸಹ ಪ್ರತಿದಿನ ಯೋಗಾಸನವನ್ನು ಮಾಡಿರಿ, ನಿಮ್ಮ ಆರೋಗ್ಯವನ್ನು ಕಾಯ್ಕೊಳ್ಳ್ರಿ ಅಂತ ಅವರು ಸಹ ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವು ಪ್ರತಿದಿನ ಮೊಬೈಲನ್ನು ಹೆಂಗೆ ಕರೆಂಟಿಂದ ರೀಚಾರ್ಜ್ ಮಾಡ್ತೇವೋ ಅದೇ ಥರ ನಾವು ನಮ್ಮ ಮನಸ್ಸನ್ನು ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ ಕನಿಷ್ಠ ಪಕ್ಷ ಎಂಟು ಗಂಟೆ ನಿದ್ದೆಯನ್ನಾದರೂ ನಾವು ಮಾಡಬೇಕು. ಗೆಳೆಯರೇ, ಇಂಥ ಇನ್ನೂ ಹೆಚ್ಚಿನ ಮನಸ್ಸಿನ ಆರೋಗ್ಯದ ಕುರಿತಾದ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.